ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಮ್ಯೂಸಿಕ್ ಕ್ಲಾಸಲ್ಲಿ ನಿಮಗೆ ಒಂದು ಹಾಡನ್ನ ಹೇಳ್ಕೊಡ್ತೀನಿ. ಆ ಹಾಡಿನ ಹೆಸರು ಚಿಕ್ಕಿಲಿ ರಾಜನ ಮದುವೆ. ರಾಜಂದು ಮದುವೆ ಅಂತೆ. ಎಲ್ಲರೂ ಊಟಕ್ಕೆ ಹೋಗೋಣ. ಎಸ್, ಹಾಡಿನ ಮೂಲಕ ಅಲ್ಲಿ ಏನೇನು ಫಂಕ್ಷನ್ಸ್ ನಡೆಯುತ್ತೆ, ಏನೇನಿದೆ ಅಂತ ತಿಳ್ಕೊಳ್ಳೋಣ. ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಸಾರುಂಟು ಸಾಂಬರುಂಟು, ಸಾರುಂಟು ಸಾಂಬರುಂಟು, ಪಾಯಸ ಉಂಟು, ಹಪ್ಪಳ ಉಂಟು, ದೊಡ್ಡ ಹಪ್ಪಳ ಉಂಟು, ಹಪ್ಪಳ ಉಂಟು, ದೊಡ್ಡ ಹಪ್ಪಳ ಉಂಟು, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ರೇಷ್ಮೆ ಸೀರೆ ಉಂಟು, ಚಿನ್ನದ ಉಂಗುರ ಉಂಟು, ರೇಷ್ಮೆ ಸೀರೆ ಉಂಟು, ಚಿನ್ನದ ಉಂಗುರ ಉಂಟು, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಪಿಪ್ಪಿರಿ ಪಿಪ್ಪಿರಿ ವಾದ್ಯ ಉಂಟು, ಡುಮ್ ಟಕ ಡೋಲು ಉಂಟು, ಪಿಪ್ಪಿರಿ ಪಿಪ್ಪಿರಿ ವಾದ್ಯ ಉಂಟು, ಟುಮ್ ಟಕ ಡೋಲು ಉಂಟು, ಮೋಹನ ರಾಗ ಉಂಟು, ಮೋಹಕ ಕುಣಿತ ಉಂಟು, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ನೀವೆಲ್ಲ ಸೇರಿಕೊಳ್ಳಿ, ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಚಿಕ್ಕಿಲಿ ರಾಜನಿಗೆ ಮದುವೆ ಉಂಟಂತೆ, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಬಾರಿ ಗಮ್ಮತ್ತು, ಬಾರಿ ಗಮ್ಮತ್ತು ಬಾರಿ ಗಮ್ಮತ್ತು.
ಚೆನ್ನಾಗಿತ್ತಲ್ಲ ಮದ್ವೆ? ಎಸ್, ಈ ಹಾಡನ್ನ ಎಲ್ಲರೂ ಪ್ರತಿಯೊಬ್ರು ನೀಟಾಗಿ ಕಲ್ತ್ಕೊಂಡು ವಿತ್ ಆಕ್ಷನ್ ಪ್ರಾಕ್ಟೀಸ್ ಮಾಡಿ ರೆಸ್ಪೆಕ್ಟಿವ್ ಗ್ರೂಪಿಗೆ ಸೆಂಡ್ ಮಾಡಿ. Thank you, have a nice day.